ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ಇವತ್ತು ಸ್ವೀಟ್ ಚಟ್ನಿ ಅಥವಾ ಸ್ವೀಟ್ ಟ್ಯಾಮರಿನ್ ಚಟ್ನಿ ಅಥವಾ ಇಮ್ಲಿಕಿ ಚಟ್ನಿ ಹೇಗೆ ಮಾಡೋದಂತ ಮಾಡಿ ತೋರಿಸ್ತಿದ್ದೀನಿ. ಈ ಚಟ್ನಿಯನ್ನು ಪಾನಿಪುರಿ, ಬೇಲ್ಪುರಿ ಮಾಡುವಾಗ ಯೂಸ್ ಮಾಡ್ಕೋಬೋದು. ಒಂದು ಸಲ ಈ ಚಟ್ನಿಯನ್ನು ಫ್ರಿಜ್ಜಲ್ಲಿ ಮಾಡಿಟ್ಟರೆ ಇಮಿಡಿಯೇಟಾಗಿ ನಿಮಗೆ ಯಾವಾಗಾದರೂ ಚಾಟ್ ತಿನ್ಬೇಕು ಅನಿಸಿದಾಗೆಲ್ಲ ಈ ಚಟ್ನಿಯನ್ನು ಯೂಸ್ ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ನಾನು 1 ಕಪ್ ಹುಣಸೆಯನ್ನು ಈ ರೀತಿ ನೀರಲ್ಲಿ ಹಾಕಿ ಕ್ಲೀನ್ ಮಾಡಿ ತಗೋತಾ ಇದ್ದೀನಿ. ಹುಣಸೆ ಹಣ್ಣಿನಲ್ಲಿ ನಾರೆಲ್ಲ ಇರುತ್ತೆ, ಸೊ ಒಂದು ಸ್ವಲ್ಪ ಕ್ಲೀನ್ ಮಾಡಿ ತಗೋಬೇಕು. ಈಗ ಒಂದು ಅರ್ಧ ಕಪ್ ಖರ್ಜೂರ ಕೂಡ ನೀರಲ್ಲಿ ಹಾಕಿ ಒಂದು ಸಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸೀಡಿರುವ ಖರ್ಜೂರ ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಸೀಡ್ಲೆಸ್ ಖರ್ಜೂರ ಕೂಡ ಯೂಸ್ ಮಾಡ್ಕೋಬೋದು. ಇವೆರಡರನ್ನು ನಾನು 1 ತಾಸು ನೆನೆಯಕ್ಕೆ ಬಿಡ್ತಾ ಇದ್ದೀನಿ. ಈಗ ಒಂದು ಕುಕ್ಕರಲ್ಲಿ ಆಗಲೇ ನೆನೆಸಿಟ್ಟಿರುವ ಹುಣಸೆ ಹಣ್ಣು ಮತ್ತು ಖರ್ಜೂರವನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ 1 ಕಪ್ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸ್ವೀಟ್ ಚಟ್ನಿ ಜಾಸ್ತಿ ಸ್ವೀಟ್ ಬೇಕಿದ್ದರೆ ಇನ್ನೂ ಕೂಡ ಬೆಲ್ಲ ಹಾಕೋಬಹುದು, ಅಂದರೆ 1.5 ಕಪ್ಪೆಲ್ಲ ಹಾಕಿದರೆ ನಡೆಯುತ್ತೆ. ಈಗ ನಾನು ಒಂದು ಅರ್ಧ ಕಪ್ ನೀರು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಬೇಡಿ, ಜಸ್ಟ್ ಹುಣಸೆ ಹಣ್ಣು ಖರ್ಜೂರ ಎಲ್ಲ ನೀರಲ್ಲಿ ಮುಳುಗು ಅಷ್ಟೇ ನೀರು ಹಾಕಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ 4ರಿಂದ 5 ಸಿಟ್ಟಿ ಕೂಗಿಸ್ಬೇಕು. ಈಗ ಕುಕ್ಕರ್ ಪ್ರೆಷರ್ ಎಲ್ಲ ರಿಲೀಸ್ ಆದಮೇಲೆ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಹುಣಸೆ ಹಣ್ಣೆಲ್ಲ ತುಂಬಾ ಚೆನ್ನಾಗಿ ಬೇದಿದೆ. ಈ ಬೇಯಿಸಿಟ್ಟಿರುವ ಹುಣಸೆ ಹಣ್ಣು, ಖರ್ಜೂರ, ಬೆಲ್ಲ ಎಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಬೇಕು. ಮಿಕ್ಸರ್ ಜಾರಿಗೆ ಹಾಕಿ ನುಣುಪಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ ಚಟ್ನಿ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ಈಗ ಪೇಸ್ಟ್ ಮಾಡಿಟ್ಟಿರುವ ಹುಣಸೆ ಹಣ್ಣು ಮತ್ತು ಖರ್ಜೂರ ಬೆಲ್ಲೆಲ್ಲ ಇದರಲ್ಲಿ ಶೋಧಿಸ್ಕೋಬೇಕು. ಹುಣಸೆ ಹಣ್ಣಿನಲ್ಲಿ ಮತ್ತು ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರುತ್ತೆ, ಸೊ ಈ ರೀತಿ ಶೋಧಿಸ್ಕೊಂಡು ತಗೋಬೇಕು. ನೋಡಿ ಎಷ್ಟು ಗಟ್ಟಿಯಾಗಿ ಸ್ವೀಟ್ ಚಟ್ನಿ ಬಂದಿದೆ ಅಂತ. ಈ ಸ್ವೀಟ್ ಚಟ್ನಿಯನ್ನು ಈ ರೀತಿ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಬೇಲ್ಪುರಿ ಮಾಡುವಾಗ ಈ ರೀತಿ ಗಟ್ಟಿಯಾದ ಚಟ್ನಿ ಬೇಕಾಗುತ್ತೆ, ಸೊ ನೀವು ಡೈರೆಕ್ಟ್ಲಿ ಈ ಚಟ್ನಿಯನ್ನು ಯೂಸ್ ಮಾಡ್ಕೋಬೋದು. ಬಟ್ ಪಾನಿಪುರಿ ಮಾಡುವಾಗ ಇದರಲ್ಲಿ ಸ್ವಲ್ಪ ನೀರು ಹಾಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕು. ಇದನ್ನು ಏರ್ ಟೈಟ್ ಕಂಟೈನರ್ ಅಥವಾ ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿ 7ರಿಂದ 8 ತಿಂಗಳು ಫ್ರಿಜ್ಜಲ್ಲಿ ಇಟ್ಟರೆ ಕೆಡದೆ ತುಂಬಾ ಚೆನ್ನಾಗಿ ಉಳಿಯುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.